Hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡ್ತಾರಲ್ಲ ಹುಡುಗರು, ಅದರಲ್ಲಿ ಎಸ್ಪೆಷಲಿ ಲೇಟ್ ನೈಟ್ ಮಾಡ್ತಾರಲ್ಲ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಏಕೆಂದ್ರೆ ಎಷ್ಟು ಎಚ್ಚರಿಕೆಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ಹಂಗೆ ಇದರಿಂದ ಸ್ವಲ್ಪ ತೊಂದರೆಗಳು ಆಗ್ತವೆ, ಹಂಗಾಗಿ ಸ್ವಲ್ಪ ಎಚ್ಚರಿಕೆಯಿಂದಿರಿ ಅಂತ ತಿಳಿಸ್ಕೊಡೋಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹೊಸದಾಗಿ ನೋಡೋರು ಕೂಡ ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಎವ್ರಿ ಡೇ ನಾವು ಇದೇ ತರ ವಿಡಿಯೋಗಳು ಮಾಡ್ತಾ ಇರ್ತೀವಿ. ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಡೆಲಿವರಿ ಫೀಲ್ಡ್ ಆಗಿರ್ಬೋದು, ಏನೇ ಒಂದು ಇನ್ಫಾರ್ಮೇಶನ್ ಇದ್ರೆ ಕಲೆಕ್ಟ್ ಮಾಡಿ ತಿಳಿಸ್ತಾನೆ ಇರ್ತೀವಿ ಆ, ಅಂತ ಹೇಳ್ತಾ, ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರುತ್ತೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಬನ್ನಿ ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಪಿಡೋ ಬೈಕ್ ಟ್ಯಾಕ್ಸಿ ಗೊತ್ತಿರ್ಬೇಕು ಎಲ್ಲರಿಗೂ. ಆಲ್ಮೋಸ್ಟ್ ಹುಡುಗರು ಡೇ ಮಾಡೋದಕ್ಕಿಂತ ನೈಟು ಕೂಡ ಅಷ್ಟೇ ಜನ ಹುಡುಗರು ಮಾಡ್ತಾರೆ ಡ್ಯೂಟಿ. ನೈಟ್ ಮಾಡೋದ್ರಿಂದ ಬೆನಿಫಿಟ್ ಏನಿದೆ ಅಂತಾನು ಕೂಡ ತಿಳಿಸ್ಕೊಡ್ತೀನಿ. ಈ ಡೇ ಅಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಇರುತ್ತೆ, ಎಲ್ಲರಿಗೂ ಗೊತ್ತಿರಬೇಕು. ಡೇ ಅಲ್ಲಿ ರಾಪಿಡೋ ಬೈಕ್ ಟ್ಯಾಕ್ಸಿ ಇರ್ಬೋದು, ಏನೇ ಒಂದು ಡ್ಯೂಟಿ ಮಾಡ್ತೀನಿ ಅಂದ್ರೆ ಬೆಂಗಳೂರು ಟ್ರಾಫಿಕ್ ಹೆವಿ ಇರೋದ್ರಿಂದ ಈ ಫೀಲ್ಡ್ ವರ್ಕ್ ಅನ್ನೋದು ಸ್ವಲ್ಪ ಕಷ್ಟ. ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಮಾಡಕ್ಕೆ ಸ್ವಲ್ಪ ಕಷ್ಟ, ಕಿರಿಕಿರಿ. ಇನ್ನೊಂದು ಸ್ವಲ್ಪ ಪೊಲೀಸ್ ಕೆಲವು ಕಡೆ ಎಲ್ಲ ಕಡೆ ಇವಾಗ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸಿಗ್ನಲ್ ಸಿಗ್ನಲ್ಗೂ ನಾಲ್ಕೈದು ಜನ ನಿಂತಿರ್ತಾರೆ, ಗಾಡಿ ಹಿಡಿಯೋದು, ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡೋದು, ಈ ತರ ಅನೇಕ ಸಮಸ್ಯೆಗಳು ಇದ್ದೇ ಇರ್ತವೆ. ಅದಕ್ಕೋಸ್ಕರ ಕೆಲವ್ರು ಏನ್ ಮಾಡ್ತಾರೆ, ನಮ್ಮ ಹುಡುಗರು ಜಾಸ್ತಿ ಲೇಟ್ ನೈಟ್ ಮಾಡ್ತಾರೆ. ತುಂಬಾ ಜನ ಇದಾರೆ ಲೇಟ್ ನೈಟ್ ಮಾಡೋರು. ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ಲೇಟ್ ನೈಟ್ ಮಾಡೋದು ವಿಡಿಯೋ ಡ್ಯೂಟಿಗಳನ್ನ ಸ್ವಲ್ಪ ಕಮ್ಮಿ ಮಾಡಿ. ಏನಕ್ಕೆ ಅಂದ್ರೆ ನಿಮ್ ಸೇಫ್ಟಿಗೋಸ್ಕರ ಹೇಳ್ತಾ ಇದ್ದೀನಿ. ಮಾ ಹೌದು, ನೀವು ಲೇಟ್ ನೈಟ್ ಅಲ್ಲಿ ಅಮೌಂಟ್ ಒಂದು twenty percent thirty percent extra ಕೊಡ್ತಾರೆ ರಾಪಿಡೋ ಕಂಪ್ನಿ ಅವನು ಹತ್ತು ಗಂಟೆ ಮೇಲೆ, ಅದಕ್ಕೋಸ್ಕರ ಮಾಡ್ತೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ದುಡ್ಡಿಗೆ ಆಸೆ ಬಿದ್ದು ನೀವು ಲೇಟ್ ನೈಟ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಜೀವಕ್ಕೂ ಕೂಡ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಗೊತ್ತಿರ್ಬೇಕು, ಇವತ್ತು ಬೆಂಗಳೂರಲ್ಲಿ ತುಂಬಾ ಕಡೆ ಫೇಕ್ ಆರ್ಡರ್ಗಳು ಜಾಸ್ತಿ ಮಾಡ್ತಾರೆ, ದರೋಡೆಗಳು ಮಾಡ್ತಾರೆ, ಡೆಲಿವರಿ ಬಾಯ್ಸ್ನೇ ಅಟ್ಯಾಕ್ ಮಾಡೋದು ಜಾಸ್ತಿ ಎಲ್ಲಾ ಕಡೆ. ಫೇಕ್ ಅಂತಾನೆ ಆರ್ಡರ್ ಅವರೇ ಬುಕ್ ಮಾಡ್ತಾರೆ. ನೀವು ಯಾವ್ದೋ ಒಂದು ಲೊಕೇಶನ್ ಹೋದ ತಕ್ಷಣ, ನಿಯರೆಸ್ಟ್ ಹೋದ ತಕ್ಷಣ ಮೂರ್ನಾಲ್ಕು ಜನ ನಿಮ್ಮನ್ನ ಅಟ್ಯಾಕ್ ಮಾಡೋದು, ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡು, ಮೊಬೈಲು ಇಲ್ಲ ಬೈಕು, ಮತ್ತೊಂದು ಮಗದೊಂದು ಏನೇ ಇದ್ರು ಕಿತ್ಕೊಂಡು ಕಳಿಸ್ಬಿಡ್ತಾರೆ. ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಜೀವ ಬೆದರಿಕೆ, ಏನು ಮಾಡಕ್ಕಾಗಲ್ಲ, ಕೊಡ್ಲೇಬೇಕಾಕ ಅಂತ ಸಿಚುವೇಶನ್ ನೀವು ಒಬ್ಬರೇ ಇರ್ತೀರಾ, ಏನು ಮಾಡಕ್ ಆಗಲ್ಲ. ಅಂತ ಪರಿಸ್ಥಿತಿಲಿ ಏನಾಗಪ್ಪ ಆಗತ್ತೆ ಅಂದ್ರೆ, ನೀವೇನೇ ಕೇಳಿದ್ರು ನಿಮ್ಮ ಹತ್ರ ಇರೋದನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಬರ್ಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಕೆಲವರು ಕೊಲೆ ಮಾಡತಕ್ಕಂತ ಲೆವೆಲ್ಗೂ ಕೂಡ ಹೋಗಿರ್ತಾರೆ. ಡ್ರಿಂಕ್ಸ್ ಅಂಡ್ ಡ್ರಿಂಕ್ ಮಾಡ್ಕೊಂಡ್ ಬಂದಿರೋರು ಅವ್ರಿಗೆ ಏನ್ ಮಾಡ್ತಾ ಇದೀವಿ ಅನ್ನೋದೇ ಮೈ ಮೇಲೆ ಪ್ರಜ್ಞೆ ಇರಲ್ಲ. ಅಂತ ಸಿಚುವೇಶನ್ ಆಗಿ ಹೊಡಿತಾರೆ, ಬ- ಏನು ಕೊಲೆನೂ ಮಾಡ್ತಕ್ಕಂಥ ಸಿಚುವೇಶನ್ ಇರ್ತವೆ ಕೆಲವೊಂದು ಕಂಡೀಷನ್ ಅಲ್ಲಿ. ಅದಕ್ಕೋಸ್ಕರ ಆದಷ್ಟು ಲೇಟ್ ನೈಟ್ ಕಮ್ಮಿ ಮಾಡಿ. ಏನೋ ಸ್ವಲ್ಪ ಒಂದು ಐನೂರು ರೂಪಾಯಿ ಎಕ್ಸ್ಟ್ರಾ ಅರ್ನ್ ಮಾಡ್ಬೋದಿಲ್ಲ ಅಂತ ಹೇಳ್ತಾ ಇಲ್ಲ ಡೇಗಿಂತ, ಬಟ್ ಅಷ್ಟೇ ತೊಂದರೆಗಳು ಜಾಸ್ತಿ ಇದಾವೆ ನೈಟ್ ಅಲ್ಲಿ. ತುಂಬಾ ಪ್ರಾಬ್ಲಮ್ಸ್ ಫೇಸ್ ಮಾಡ್ಬೇಕಾಗತ್ತೆ ನೀವು. ಇಲ್ಲ ನಮ್ಗೆ ಡೇ ಅಲ್ಲಿ ಡ್ಯೂಟಿ ಮಾಡ್ಕೊಂಡು ಬೇರೆ ನೈಟ್ ಅಲ್ಲಿ ಪಾರ್ಟ್ ಟೈಮ್ ಮಾಡ್ತಿದೀವಿ ಇನ್ನೋರಿಗೂ ಒಂದು ಟಿಪ್ಸ್ ಕೊಡ್ತೀನಿ. ಈಗ ಕೆಲವ್ರು ಇರ್ತಾರೆ, ಈಗ ಡೇ ಅಲ್ಲಿ ಒಂದು ಎಂಟು ಅವರ್ ಡ್ಯೂಟಿ ಮಾಡ್ತಾರೆ, ಈಗ ಮತ್ತೆ ಅವ್ರು ಬಂದು ಡೇ- ಮತ್ತೆ ಡ್ಯೂಟಿ ಮಾಡಕ್ಕಲ್ಲ ಸಾಯಂಕಾಲ. ಅವಾಗ ಏನ್ ಮಾಡ್ತಾರೆ, ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಫಸ್ಟ್ ಶಿಫ್ಟ್ ಇದ್ದಾರೆ ಏನ್ ಮಾಡ್ತಾರೆ, ಮಧ್ಯಾಹ್ನ ಬಂದ್ಬಿಟ್ಟು ಸಂಜೆವರೆಗೂ ರೆಸ್ಟ್ ಮಾಡ್ತಾರೆ, ಒಂದು ಆರ್ ಅವರು. ಸಂಜೆ ಮೇಲೆ ಡ್ಯೂಟಿ ಸ್ಟಾರ್ಟ್ ಮಾಡ್ತಾರೆ. ನೈಟ್ ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಡ್ಯೂಟಿ ಮಾಡೋಣ ಅಂತ ಮತ್ತೆ ಸಿಟಿ ಕಡೆ ಹೋಗಿ ಮಾಡ್ಕೊಂಡ್ ಬರ್ತಾರೆ. ಅಂತರಿಗೆ ಹೇಳ್ತಾ ಇದ್ದೀನಿ, ಮಾಡಿ, ತೊಂದರೆ ಇಲ್ಲ. ನಿಮ್ ನಿಮ್ ಕಷ್ಟ ಇರ್ತವೆ, ಕೆಲವ್ರಿಗೆ ಕಮಿಟ್ಮೆಂಟ್ ಇರ್ತವೆ, ಮಾಡ್ಲೇಬೇಕು, ಅನಿವಾರ್ಯ, ಬಿಡಕ್ ಆಗಲ್ಲ.
ಇಂಥವ್ರು ಏನಪ್ಪಾ ಅಂದ್ರೆ ಆದಷ್ಟು ನೀವು ಸಿಟಿ ಒಳಗಡೆ ಗೊತ್ತಿರ್ಬೇಕು, Majestic, railway station, metro station ಸುತ್ತ ಈ ಸರೌಂಡಿಂಗ್ ಮಾಡ್ಕೊಂಡ್ರೆ ನಿಮಗೆ ಆರ್ಡರ್ಗಳು ಚೆನ್ನಾಗಿ ಬರ್ತಾ ಇರುತ್ತೆ, ಇಲ್ಲ ಅಂತ ಹೇಳಲ್ಲ ನೈಟ್ ಅಲ್ಲಿ. ಅಂಡ್ ಲಾಂಗ್ ಎತ್ತಬೇಡಿ, ನೈಟಲ್ಲಿ ಲಾಂಗ್ ಆರ್ಡರ್ ತಗೊಂಡ್ರೆ ತುಂಬಾ ಡೇಂಜರ್. ಔಟ್ ಆಫ್ ಝೋನ್ ಹೋದಾಗ ಏನಾಗುತ್ತೆ, ರಿಟರ್ನ್ ಆರ್ಡರ್ ಕೊಡಲ್ಲ, ಒಂದು ನೈಟಲ್ಲಿ ಆರ್ಡರ್ ಬರಲ್ಲ, ಗೊತ್ತಿರ್ಬೇಕು. ರಿಟರ್ನ್ ಆರ್ಡರ್ ಯಾರು ಆಲ್ಮೋಸ್ಟ್ ನೂರಕ್ಕೆ ನೈಂಟಿ ಪರ್ಸೆಂಟ್ ಯಾರು ಬುಕ್ ಮಾಡಲ್ಲ ನೈಟಲ್ಲಿ. ಒಂದು ವೇಳೆ ಬುಕ್ ಮಾಡಿದ್ರು ಕ್ಯಾಬು, ಆಟೋ ಇಂಥ ಮಾತ್ರ ಬುಕ್ ಮಾಡ್ತಾರೆ, ಬೈಕ್ ಟ್ಯಾಕ್ಸಿ ಬುಕ್ ಮಾಡೋದು ಕಮ್ಮಿ. ಅದಕ್ಕೋಸ್ಕರ ಸರೌಂಡಿಂಗ್, ಮಾರ್ಕೆಟ್ ಸರೌಂಡಿಂಗ್ ಒಂದು ಏಳೆಂಟು ಕಿಲೋಮೀಟರ್ ಅಷ್ಟೇ ಇರಿ, ಅರ್ನಿಂಗ್ಸ್ ಆರಾಮಾಗಿ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರ್ತಾ ಇರ್ತವೆ. ಮತ್ತೆ ಏನಪ್ಪಾ ಅಂದ್ರೆ ಟಿಪ್ಸ್ ಕೊಡ್ತಾನಲ್ವಾ ನಿಮಗೆ, ಅದರಲ್ಲಿ ಬೆನಿಫಿಟ್ ಆಗ್ಬಿಡುತ್ತೆ. ನೈಟಲ್ಲಿ ಎಲ್ಲ ಆರ್ಡರ್ಗಳಿಗೂ ಟಿಪ್ಸ್ ಆಡ್ ಆಗುತ್ತೆ, ಒಂದು ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಏನೇ ಆಡ್ ಆಗುತ್ತೆ ಅದ್ರ ಜೊತೆಗೆ ಟಿಪ್ಸ್ ಕೂಡ ಆಡ್ ಆಗುತ್ತೆ. ಇದರಿಂದ ನೀವು ಲೋಕಲ್ ಆರ್ಡರ್ ಮಾತ್ರ ಮಾಡ್ಕೊಂಡ್ರೆ ಸಾಕು. ಮಾರ್ಕೆಟು, ಮೆಜೆಸ್ಟಿಕ್, ರೈಲ್ವೆ ಸ್ಟೇಷನ್ ಇಷ್ಟು ಸರೌಂಡಿಂಗ್ ಮಾಡ್ಕೊಂಡ್ರೆ ನಿಮಗೆ ಆರ್ಡರ್ ಬರ್ತಾ ಇರ್ತವೆ, ವರ್ಕೌಟ್ ಆಗುತ್ತೆ. ಯಾವ್ದೋ ಮುನ್ನೂರು ನಾನ್ನೂರು ರೂಪಾಯಿ ಆರ್ಡರ್ ಅಂತ ಎತ್ಕೊಂಡ್ಬಂದು ಔಟ್ ಆಫ್ ಝೋನ್ ಅಲ್ಲಿ, ಆಮೇಲೆ ಅಲ್ಲಿ ಯಾವ್ದಾದ್ರು ಫೇಕ್ ಆರ್ಡರ್ ಬಂದು ಅಲ್ಲಿ ಯಾರು ಇರ್ಬೋದು, ಲೋಕಲ್ ಅವ್ರು ಇರ್ತಾರ, ಇಲ್ಲ ಯಾರು ಗಲಾಟೆ ಮಾಡೋರು, ಕುಡುಕರು, ಇಲ್ಲ ಕೆಲವರು ರ್ಯಾಬ್ರಿ ಮಾಡಕ್ಕೆ ಅಂತಾನೆ ಒಂದು ಟೀಮ್ ಮಾಡ್ಕೊಂಡಿರ್ತಾರೆ ಡೆಲಿವರಿ ಬಾಯ್ಸ್ ನ ಟಾರ್ಗೆಟ್ ಮಾಡ್ಕೊಂಡು. ಈ ತರ ಸಮಸ್ಯೆಗಳು ಔಟ್ ಆಫ್ ಝೋನ್ ಅಲ್ಲಿ ಜಾಸ್ತಿ ಆಗುತ್ತೆ, ಸಿಟಿ ಒಳಗಡೆ ಆಗಲ್ಲ. ಸಿಟಿ ಒಳಗಡೆ ಏನಕ್ಕಾಗಲ್ಲಪ್ಪ ಅಂದ್ರೆ ಜನ ಓಡಾಡ್ತಾ ಇರ್ತಾರೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಬೆಂಗಳೂರಲ್ಲಿ ಸಿಟಿ ಸರೌಂಡಿಂಗ್ ಒಳಗಡೆ ಇದ್ದೇ ಇರ್ತಾರೆ ಕಂಪಲ್ಸರಿ. ಒಂದು ಡ್ಯೂಟಿಗೆ ಆಗಿರ್ಬೋದು, ಬೇರೆ ಏನೋ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗೋರ್ಗೆ ಜನ ಓಡಾಡ್ತಾ ಇರೋದ್ರು, ಮತ್ತೆ ಪೊಲೀಸ್ ಕೂಡ ಸರೌಂಡಿಂಗ್ ಓಡಾಡ್ತಾ ಇರುತ್ತೆ. ಹಂಗಾಗಿ ಸಿಟಿ ಒಳಗಡೆ ಯಾರು ಅಷ್ಟು ಅಟ್ಯಾಕ್ ಮಾಡಕ್ಕೆ ಭಯ ಬೀಳ್ತಾರೆ. ಒಂದು ಕ್ಯಾಮ್ರಾ ಇರ್ತವೆ, ಈಗ ಹೆಜ್ಜೆಜ್ಜಿಗೂ ಸಿಟಿ ಒಳಗಡೆ ಕ್ಯಾಮ್ರಾ ಇರೋದ್ರಿಂದ ಯಾರು ಅಷ್ಟು ಅಟ್ಯಾಕ್ ಮಾಡಕ್ ಭಯ ಬೀಳ್ತಾರೆ. ಸಿಟಿ ಹೊರಗಡೆ ಏನಾಗುತ್ತೆ ಅಂದ್ರೆ ಕ್ಯಾಮ್ರಾ ಇರಲ್ಲ, ಪೊಲೀಸ್ನವ್ರು ಇರಲ್ಲ, ಯಾರು ಜನ ಓಡಾಡ್ತಾ ಇರಲ್ಲ. ಇದೆಲ್ಲ ಮೈನಸ್ ಪಾಯಿಂಟ್ ತಿಳ್ಕೊಂಡು ಏನ್ ಮಾಡ್ತಾರೆ ಅವ್ರು ಆಲ್ಮೋಸ್ಟ್ ಸಿಟಿ ಹೊರಗಡೆನೆ ಟಾರ್ಗೆಟ್ ಮಾಡ್ತಾರೆ ಡೆಲಿವರಿ ಬಾಯ್ಸ್ ನ ಅಟ್ಯಾಕ್ ಮಾಡಕ್ಕೆ. ತುಂಬಾ ಕಡೆ ನಡೀತಾವೆ ಈ ತರ, ಕೆಲವು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರಲ್ಲ. ಆ ದೊಡ್ಡವಾದವು ಮಾತ್ರ ಬೆಳಕಿಗೆ ಬರ್ತವೆ. ಸಣ್ಣ ಪುಟ್ಟ ರ್ಯಾಬ್ರಿ ಮಾಡ್ಕೊಂಡು ಹೋದ್ರೆ ಯಾರು ಕಂಪ್ಲೇಂಟ್ ಕೊಡಕ್ ಹೋಗಲ್ಲ. ಇನ್ನೇನು ಅವಕ್ಕೆಲ್ಲ ಯಾಕೆ ಪೊಲೀಸ್ ಸ್ಟೇಷನ್ ಕೇಸ್ ಕಚೇರಿಯಿಂದ ನಮ್ಮ ಹುಡುಗರು ಸುಮ್ಮನೆ ಆಗ್ಬಿಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ, ಓ ಈ ತರ ಏರಿಯಾದಲ್ಲಿ ಈ ತರ ಫೇಕ್ ಆರ್ಡರ್ ಹಾಕಿ ಡೆಲಿವರಿ ಬಾಯ್ನ ಅಟ್ಯಾಕ್ ಮಾಡಿದ್ರು, ದುಡ್ಡು ಕಿತ್ಕೊಂಡ್ರು ಅಂತ ಅವ್ರಿಗೂ ಗೊತ್ತಾದಾಗ ಏನಾಗುತ್ತೆ, ಅವ್ರು ಆ ತರ ಏರಿಯಾಗಳಲ್ಲಿ ಆರ್ಡರ್ ಅಕ್ಸೆಪ್ಟ್ ಮಾಡಲ್ಲ, ಇಲ್ಲ ಡ್ರಾಪ್ ಇದ್ರು ಕೂಡ ಆ ಕಡೆ ಹೋಗಲ್ಲ, ಅವರು ಕೂಡ ಹುಷಾರಾಗ್ತಾರೆ. ಈ ತರ ನಿಮ್ಗೆ ಯಾರ್ಯಾರು ಡೆಲಿವರಿ ಬಾಯ್ಸ್ ಏನೋ ತೊಂದರೆ ಆದ್ರೆ ಖಂಡಿತ ಇವಾಗ ಸೋಷಿಯಲ್ ಮೀಡಿಯಾ ಇದೆ ಎಲ್ಲಾ ಕಡೆ, ಬೆಜ್ಜಾನ್ ಪಬ್ಲಿಸಿಟಿ ಆಗುತ್ತೆ. ಒಂದು ವಿಡಿಯೋ ಹಾಕಿದ್ರು ಕೂಡ ಏನಾದ್ರು ಒಂದು ಕೆಟ್ಟದಾಗಿರ್ಬೋದು, ಒಳ್ಳೇದಾಗಿರ್ಬೋದು, ಇಮಿಡಿಯೇಟ್ ಎಲ್ಲಾ ಜನಗಳಿಗೆ ತಲುಪಿಸುತ್ತೆ. ಹಂಗಾಗಿ ನಿಮ್ಗೆ ಏನೇ ಒಂದು ತೊಂದರೆ ಆದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಎಲ್ಲರಿಗೂ ಗೊತ್ತಾಗುತ್ತೆ. ಅಂಡ್ ಆದಷ್ಟು ಈ ನೈಟ್ ಮಾಡ್ತಿರಲ್ಲ ಕಮ್ಮಿ ಮಾಡ್ಕೊಳ್ಳಿ. ಸ್ವಿಗ್ಗಿ ಝೊಮ್ಯಾಟೊ ಅಂದ್ರೆ ಏನೋ ಪರವಾಗಿಲ್ಲ, ಒಂದ್ ನಾಲ್ಕೈದು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಹಾಕ್ತಾನೆ, ಹುಡುಗರು ಇರ್ತಾರೆ, ಮಾಡ್ಕೋಬಹುದು, ಓಕೆ, ತೊಂದರೆ ಇಲ್ಲ. ಆದ್ರೂ ಅದು ಕಷ್ಟನೇ. ಸ್ವಿಗ್ಗಿ ಝೊಮ್ಯಾಟೊ ಏನು ಕಷ್ಟ ಅಂತೆಲ್ಲ ಜಾಸ್ತಿ ಮಾಡೋದು ಔಟ್ ಸೈಡ್ ಮಾಡ್ತಾರೆ, ಸಿಟಿ ಒಳಗಡೆ ಮಾಡ್ತಾರೆ. ಇನ್ನೊಂದ್ ಏನಪ್ಪಾ ಅಂದ್ರೆ ಸ್ವಲ್ಪ ಅಪಾರ್ಟ್ಮೆಂಟ್ಗಳಿಗೆ, ಕಂಪ್ನಿಗಳಿಗೆ ಜಾಸ್ತಿ ಬರೋದ್ರಿಂದ ಲಾಂಗ್ ಹೋಗಲ್ಲ. ಬಟ್ ಬೈಕ್ ಟ್ಯಾಕ್ಸಿ ಅಂದ್ರೆ ಏನಾಗುತ್ತೆ, ಮನೆಗಳ ಹತ್ರನೇ ಹೋಗ್ಬೇಕಾಗತ್ತೆ ಪರ್ಟಿಕ್ಯುಲರ್ ಆಗಿ. ಅವ್ರು ಬುಕ್ ಮಾಡೋದೇ ಮನೆಯಿಂದಾನೇ ಬುಕ್ ಮಾಡ್ತಾರಲ್ವಾ, ಅವ್ರೇನ್ ಮೈನ್ ರೋಡ್ ಅಲ್ಲಿ ಬಂದು ನಿಂತ್ಕೊಂಡ್ ಬುಕ್ ಮಾಡಲ್ಲ ನೈಟ್ ಅಲ್ಲಿ. ಅವ್ರ ಮನೆ ಎಲ್ಲಿರುತ್ತೆ ಅಲ್ಲೇ ಬುಕ್ ಮಾಡ್ತಾರೆ, ನೀವು ಎಲ್ಲೋ ಗಲ್ಲಿ ಒಳಗಡೆ ಸುತ್ಕೊಂಡು ಹೋಗ್ಬೇಕು. ಹಂಗೆ ಮತ್ತೆ ನಾಯಿಗಳ ಕಾಟ ಜಾಸ್ತಿ ಗೊತ್ತಿರ್ಬೇಕು. ಕೆಲವೊಂದು ಏರಿಯಾಗಳಲ್ಲಿ ಸೈಲೆಂಟ್ ಇರೋ ಏರಿಯಾಗಳಲ್ಲಿ ನೀವೇನಾದ್ರು ಸಡನ್ ಅಂತ ಗಾಡಿ ಸೌಂಡ್ ಮಾಡ್ಕೊಂಡು ಹೋಗ್ಬಿಟ್ರೆ ಇಮಿಡಿಯೇಟ್ ನಾಯಿ ದಂಡೆ ಬಂದ್ಬಿಡ್ತದೆ. ಒಂದು ಎರಡು ಬರಲ್ಲ, ಏಳು ಎಂಟು ಹತ್ತತ್ತೆ ಓಡಿಸ್ಕೊಂಡ್ ಬಂದ್ಬಿಡ್ತವೆ. ಅಂತ ಟೈಮಲ್ಲಿ ನೀವೇನಾದ್ರು ಗಾಬರಿ ಬಿದ್ದು ಬೀಳೋದು, ಇಲ್ಲ ನಾಯಿಗಳು ನಿಮ್ಮನ್ನ ಅಟ್ಯಾಕ್ ಮಾಡೋದು, ಈ ತರ ಸಾಧ್ಯತೆ ಕೂಡ ಜಾಸ್ತಿ ನೈಟ್ ಅಲ್ಲಿ. ಅಲ್ಲಿ ಒಳ್ಳೇದ್.
ಕೆಟ್ಟದಾಗದೆ ಜಾಸ್ತಿ ನೈಟ್ ಡ್ಯೂಟಿ ಮಾಡೋರಿಗೆ ನಿಜವಾಗ್ಲೂ ತೊಂದರೆಗಳು ಜಾಸ್ತಿ ಆಗ್ತವೆ. ಒಂದ್ ಕಡೆ ನಾಯಿ ಕಾಟ ಆದ್ರೆ ಒಂದ್ ಕಡೆ ಮನುಷ್ಯರ ಕಾಟ, ಇವೆರಡನ್ನೂ ಫೇಸ್ ಮಾಡಿ ಡ್ಯೂಟಿ ಮಾಡ್ಬೇಕಂದ್ರೆ ತುಂಬಾ ರಿಸ್ಕ್ ಇದೆ. ನೈಟ್ ಅಲ್ಲಿ ಪ್ರಾಣನೇ ಒತ್ತೆ ಇಟ್ಕೊಂಡು ಡ್ಯೂಟಿ ಮಾಡೋ ತರ ನೈಟ್ ಡೆಲಿವರಿ ಬಾಯ್ಸ್ ಡ್ಯೂಟಿ ಮಾಡೋದು. ಹಂಗಾಗಿ ಅದಕ್ಕೋಸ್ಕರನೇ ಹೇಳ್ತಾ ಇರ್ತೀನಿ, ನೈಟ್ ಶಿಫ್ಟ್ ಆದಷ್ಟು ಕಮ್ಮಿ ಮಾಡಿ. ಮ್ಯಾಕ್ಸಿಮಮ್ ಸಿಟಿ ಒಳಗಡೆ ಮಾಡೋರು ಒಂದು ಹತ್ತು ಗಂಟೆವರೆಗೂ ಮಾಡ್ಕೊಳ್ಳಿ, ಔಟ್ ಸೈಡ್ ಮಾಡೋರೆಲ್ಲ ಒಂದು ಏಳು ಎಂಟು ಗಂಟೆವರೆಗೂ ಕ್ಲೋಸ್ ಮಾಡ್ಕೊಂಬಿಡಿ. ತುಂಬಾ ಕಷ್ಟ ಇದೆ, ಕಷ್ಟ ಇದೆ ಅಂತ ಜೀವ ಜೀವನ ಒತ್ತೆ ಇಟ್ಟು ಡ್ಯೂಟಿ ಮಾಡಕ್ ಆಗಲ್ಲ, ಆಯ್ತಾ? ದುಡ್ಡು ಇವತ್ತು ನಾವು ಬದುಕಿದ್ರೆ ದುಡ್ಡು ಯಾವ ರೀತಿನಾದ್ರು ಸಂಪಾದನೆ ಮಾಡ್ಬೋದು, ಬಟ್ ನಾವೇ ಇಲ್ಲ ಅಂದ್ರೆ ಹೆಂಗ್ ಸಂಪಾದನೆ ಮಾಡ್ತಾರೆ ಹೇಳಿ? ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ದುಡ್ಡಿನ ಆಸೆಗೋಸ್ಕರ ಲೇಟ್ ನೈಟ್ ಮಾಡಕ್ ಹೋಗಬೇಡಿ, ಇದು ತುಂಬಾ ರಿಸ್ಕಿ. ಎಲ್ಲಾರು ಒಳ್ಳೆಯವರೇ ಇರಲ್ಲ ಇವತ್ತು ಬೆಂಗಳೂರಲ್ಲಿ. ಕೆಲವರು ನಿಜವಾಗ್ಲೂ ಕೆಲವೊಂದು ಏರಿಯಾಗಳಲ್ಲಿ ಹೋಗಕ್ಕೆ ಭಯ ಆಗುತ್ತೆ. ಆ ತರ ಹೇಳಿದೀನಿ ನಾನು, ಫ್ರೂಟ್ ಮಾರ್ಕೆಟ್ ರೋಡ್ ಅಂತವ ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಫೇಕ್ ಆಗ್ತಾರೆ ಅಲ್ಲಿ. ರ್ಯಾಬ್ರಿ ಸಖತ್ ರ್ಯಾಬ್ರಿ ನಡೆಯುತ್ತೆ, ಇವಾಗ್ಲೂ ಕೂಡ ನಡೆಯುತ್ತೆ. ಹಂಗಾಗಿ ಆ ಏರಿಯಾಗಳಲ್ಲಿ ಏಳು ಗಂಟೆ ಮೇಲೆ ಆರ್ಡರ್ ಬಿದ್ರೆ ಅಕ್ಸೆಪ್ಟೇ ಮಾಡಬೇಡಿ. ಯಾವುದೇ ಒಂದು ರೈಡರ್ ಆಗಿರ್ಬೋದು, ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಫ್ರೂಟ್ ಮಾರ್ಕೆಟ್ ರೋಡ್ ಇರ್ಬೋದು, ಆ ಕಡೆ ಎಲ್ಲ ಸಿಂಗ್ಯಾನಗರ, ಶಾಂತಿಪುರ ಒಳಗಡೆ ನಿಜವಾಗ್ಲೂ ಆ ಏರಿಯಾಗಳಲ್ಲಿ ಆರ್ಡರ್ ಬಿದ್ರೆ ಅಕ್ಸೆಪ್ಟ್ ಮಾಡ್ಲೇಬೇಡಿ ದಯವಿಟ್ಟು. ತುಂಬಾ ರ್ಯಾಬ್ರಿ ಆಗುತ್ತೆ ಅಲ್ಲಿ. ಡೆಲಿವರಿ ಬಾಯ್ಸ್ ನ ಟಾರ್ಗೆಟ್ ಮಾಡಿ ರ್ಯಾಬ್ರಿ ಮಾಡ್ತಾರೆ ಈ ಏರಿಯಾಗಳಲ್ಲಿ. ನಮಗೆ ಗೊತ್ತಿರಂಗ ಆ ಏರಿಯಾಗಳು ಆಗಿದೆ, ಬೇರೆ ಎಲ್ಲೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಯಾರ್ಯಾರಿಗೆ ಏನಾರು ಆಗಿದ್ರೆ ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡಿ, ಇಂಥ ಏರಿಯಾಗಳಲ್ಲಿ ಈ ತರ ಆಗುತ್ತೆ ಅಂತ. ಬೆಂಗಳೂರಲ್ಲಿ ಯಾವುದೇ ಮೂಲೆಯಲ್ಲಿ ಆಗಿರ್ಬೋದು, ಅದಾದ್ರೆ ಕೂಡ ನಾವು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀವಿ. ಯಾಕಂದ್ರೆ ಈ ತರ ಏರಿಯಾದಲ್ಲಿ ಈ ತರ ಡೆಲಿವರಿ ಬೈಕ್ ತೊಂದರೆ ಆಗಿದೆ, ದಯವಿಟ್ಟು ಈ ತರ ಏರಿಯಾಗಳಿಗೆ ಯಾರು ನೈಟ್ ಅಲ್ಲಿ ಹೋಗ್ಬೇಡಿ, ಲೇಟ್ ನೈಟು ಆರ್ಡರ್ ಬಿದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಬೇಡಿ ಅಂತ ನಾವು ಒಂದ್ಸಲ ಇನ್ಫಾರ್ಮೇಶನ್ ಕೊಡ್ತೀವಿ ಡೆಲಿವರಿ ಬಾಯ್ಸ್ಗೆ. ನಮಗೆ ಗೊತ್ತಿರೋದು ನಾವು ಹೇಳ್ಬೋದು ಅಷ್ಟೇ, ಗೊತ್ತಿಲ್ಲದಿರೋದೆಲ್ಲ ನಾವು ಹೇಳಕ್ ಆಗಲ್ಲ. ಹಾಗಾಗಿ ಏನೇ ಒಂದು ಡೆಲಿವರಿ ಬಾಯ್ಸ್ ತೊಂದರೆ ಆದ್ರೆ ಖಂಡಿತ ಎಲ್ಲಾರು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಕಷ್ಟಗಳನ್ನ ತೋಡ್ಕೋಬಹುದು. ಅದಕ್ಕೋಸ್ಕರನೇ ಸೋಷಿಯಲ್ ಮೀಡಿಯಾ ಅಂತ ಇರೋದು. ಹಂಗಾಗಿ ಏನೇ ಆದ್ರೂ ಹೇಳ್ಕೊಳ್ಳಿ, ಅದು ನಾಲ್ಕು ಜನಕ್ಕೆ ತಲುಪುತ್ತೆ, ನಿಮ್ಮಿಂದ ನಾಲ್ಕು ಜನಕ್ಕೆ ಇನ್ನೂ ಒಳ್ಳೇದಾಗುತ್ತೆ, ಅವ್ರು ಕೂಡ ಎಚ್ಚೆತ್ಕೊಳ್ತಾರೆ. ಅಯ್ಯೋ ಈ ತರ ನಮ್ಮ ಹುಡುಗರಿಗೆ ತೊಂದರೆ ಆಯ್ತಪ್ಪ, ಈ ತರ ಏರಿಯಾಗಳಿಗೆ ನಾವು ಹೋಗೋದ್ ಬೇಡ ನೈಟ್ ಅಲ್ಲಿ ಅಂತ ಅವರು ಕೂಡ ಹುಷಾರಾಗ್ತಾರೆ. ಹಂಗಾಗಿ ಅದಕ್ಕೋಸ್ಕರ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಲೇಟ್ ನೈಟ್ ಅಂದ್ರೆ ಡ್ಯೂಟಿ ಮಾಡಬೇಡಿ, ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ. ಏನೇ ಇದ್ರು ಡೈಲಿ ಟ್ರಾಫಿಕ್ ಸಮಸ್ಯೆ ಮತ್ತೊಂದು ಮಗದೊಂದು ಏನೇ ಇದ್ರು ಡೈಲಿ ಡ್ಯೂಟಿ ಮಾಡ್ಕೊಂಬನ್ನಿ, ಸೇಫ್ ಆಗಿ ಮನೆಗೆ ಬಂದ್ಬಿಡ್ತೀರ ಸಂಜೆ ಹೊತ್ತಿಗೆ. ಅಷ್ಟ್ ಬಿಟ್ರೆ ನೈಟ್ ನೈಟ್ ಅಲ್ಲಿ ಅದೊಂದೇ ನಿಮ್ಗೆ ಈಸಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಅಷ್ಟೇ, ಟ್ರಾಫಿಕ್ ಇರಲ್ಲ, ಸ್ವಲ್ಪ ಕಮಿಷ್ ಅಮೌಂಟ್ ಜಾಸ್ತಿ ಬರುತ್ತೆ. ಇವೆರಡು ಪ್ಲಸ್ ಪಾಯಿಂಟ್ ಇದ್ರೆ ಮೈನಸ್ ಪಾಯಿಂಟ್ ಕೂಡ ಅಷ್ಟೇ ಇದೆ ನೈಟ್ ನೈಟ್ ಅಲ್ಲಿ ಡ್ಯೂಟಿ ಮಾಡೋದು. ಹಂಗಾಗಿ ಏನು ಮಾಡಕ್ ಆಗಲ್ಲ, ಕೆಲವರು ಆಪ್ಷನ್ ಇರಲ್ಲ, ಬೇರೆ ಮಾಡ್ಲೇಬೇಕು ಅನ್ನೋರು ಅನಿವಾರ್ಯ ಅನ್ನೋರು ಮಾರ್ಕೆಟ್ ಸಿಟಿ ಒಳಗಡೆ ಮಾಡ್ಕೊಳ್ಳಿ. ಮನೆಗೆ ಬರ್ಬೇಕಾದ್ರೆ ಡೈರೆಕ್ಟ್ ಮನೆಗೆ ಯಾವ್ದಾರು ಒಂದು ಲಾಂಗ್ ಬಿದ್ರೆ ಎತ್ಕೊಂಬನ್ನಿ. ಬಟ್ ಔಟ್ ಆಫ್ ಝೋನ್ ಅಲ್ಲಿ ಮಾತ್ರ ಲೇಟ್ ನೈಟ್ ಯಾರು ಮಾಡಕ್ ಹೋಗ್ಬೇಡಿ. ಇನ್ನು ಔಟ್ ಸೈಡ್ ಅಷ್ಟೇನೆ, ಲೇಟ್ ನೈಟ್ ಅಲ್ಲಿ ಆರ್ಡರ್ ಬರಲ್ಲ, ಎಲ್ಲೋ ಗಂಟೆಗೆ ಒಂದ್ ಬರ್ತವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ಯಾವಾಗ ಅಂದ್ರೆ ಬೆಳಿಗ್ಗಿನ ಜಾವ ನಾಲ್ಕರಿಂದ ಆರು ಗಂಟೆವರೆಗೂ ಬರ್ತವೆ ಔಟ್ ಆಫ್ ಝೋನ್ ಅಲ್ಲಿ. ಊರ್ಗ್ ಹೋಗೋರು ಇರ್ತಾರಲ್ಲ ಅವರು ಅಂತವ್ರು ಬಸ್ ಸ್ಟ್ಯಾಂಡ್ಗಳಿಗೆ ಬಸ್ ಕನ್ವೆನ್ಸ್ ಇರಲ್ಲ ಅವ್ರಿಗೆ, ಆಟೋಗಳ ಫೆಸಿಲಿಟಿ ಇರಲ್ಲ ನೈಟ್ ಅಲ್ಲಿ. ಹಂಗಾಗಿ ಆಲ್ಮೋಸ್ಟ್ ಏನಂತ ಆನ್ಲೈನ್ ಅಲ್ಲಿ ಬುಕ್ ಮಾಡ್ತಾರೆ. ಒಬ್ರು ಹೋಗೋರು ಏನಾರು ಇದ್ರೆ ಬೈಕೆ ಬುಕ್ ಮಾಡ್ಬಿಡ್ತಾರೆ. ಬೈಕ್ ಯಾಕಂದ್ರೆ ನೈಟ್ ಅಲ್ಲಿ ಸ್ವಲ್ಪ ಸೇಫ್ಟಿ, ಆಟೋಗಳು ಕಾರಲ್ಲಿ ಹೋಗೋ ಕೂಡ ಕೆಲವರು ಭಯ ಬೀಳ್ತಾರೆ ನೈಟ್ ಅಲ್ಲಿ. ಹಂಗಾಗಿ ಒಬ್ಬೊಬ್ರು ಏನಾರು ಏನ್ ಮಾಡ್ತಾರೆ, ಬೈಕ್ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಅದು ಬೆಳಗಿನ ಜಾವದಲ್ಲಿ ಮಾತ್ರ ಸ್ವಲ್ಪ ಬರುತ್ತೆ ಔಟ್ ಆಫ್ ಝೋನ್ ಅಲ್ಲಿ ಆರ್ಡರ್ಗಳು, ರ್ಯಾಪಿಡ್ ಆಗಿ ಆಗಿರ್ಬೋದು, ಓಲಾ ಊಬರ್ ಯಾವುದೇ ಬೈಕ್ ಟ್ಯಾಕ್ಸಿ.
ಬಟ್ ಫುಲ್ ನೈಟ್ ಅಂತೂ ಔಟ್ ಆಫ್ ಝೋನ್ ಅಲ್ಲಿ ಬರಲ್ಲ, ತುಂಬಾ ಕಮ್ಮಿ. ಒಂಬತ್ತು ಹತ್ತು ಗಂಟೆಗೆಲ್ಲ ಕ್ಲೋಸ್ ಆಗ್ಬಿಡುತ್ತೆ. ಏನ್ ಬಸ್ ಸ್ಟಾಪ್ಗಳಲ್ಲಿ ಊರಿಂದ ಬರೋರು, ಮನೆ ಕಡೆ ಬರೋರೆಲ್ಲ ಆಲ್ಮೋಸ್ಟ್ ಹತ್ತು ಗಂಟೆ ಇಷ್ಟೇ ಕ್ಲೋಸ್. ಅದಕ್ ಮೇಲೆ ಬರೋರೆಲ್ಲವ ಜ ಇಬ್ರು ಮೂರ್ ಜನ ಬಂದರೆ ಏನ್ ಮಾಡ್ತಾರೆ, ಅವರೆಲ್ಲ ಆಟೋ ಕ್ಯಾಬೇ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಒಬ್ಬೊಬ್ರು ಬೈಕ್ ಯಾರು ಬುಕ್ ಮಾಡಲ್ಲ. ಹಂಗಾಗಿ ನಿಮಗೆ ಒಬ್ಬೊಬ್ರು ಬುಕ್ ಮಾಡೋದಂದ್ರೆ ಜಾಸ್ತಿ ಅಂದ್ರೆ ಬಸ್ ಸ್ಟ್ಯಾಂಡ್ಗಳಲ್ಲೇ ಜಾಸ್ತಿ ಬರೋದು ನಿಮಗೆ. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇಂಥ ಜಾಗಗಳಲ್ಲಿ, ಅಂತ ಜಾಗದಲ್ಲಿ ಲೋಕಲ್ ಆಟೋ ತಗೊಂಡ್ ಮಾಡ್ಕೊಳ್ಳಿ. ಅದು ಒಂಥರ ಬೆಸ್ಟ್ ಅಂತಾನೆ ಹೇಳ್ಬೋದು. ಬೇಗ ಬೇಗ ಡ್ರಾಪ್ ಆಗುತ್ತೆ. ನೀವು ಡೈಲಿ ಒಂದು ಹಂಡ್ರೆಡ್ ಮೀಟರ್ ಹೋಗ್ಬೇಕು ಅಂದ್ರೆ ಒನ್ ವೇ ಅದು ಸುತ್ತಾರ್ಕೊಂಡ್ ಬರ್ಬೇಕಾಗತ್ತೆ ಎರಡು ಕಿಲೋಮೀಟರ್. ಬಟ್ ನೈಟ್ ಅಲ್ಲಿ ಒನ್ ವೇಲಿ ಪಟ್ಟ ಅಂತ ಒಂದ್ ಬೇಕಾದ್ರೆ ಒಂದು ಹಂಡ್ರೆಡ್ ಮೀಟರ್ ನೋಡ್ಕೊಂಡು ಹುಷಾರಾಗಿ ಕೇರ್ಫುಲ್ ಆಗಿ ಹೋಗ್ಬೋದು. ವೆಹಿಕಲ್ಸ್ ಕೂಡ ಕಮ್ಮಿ ಇರೋದ್ರಿಂದ ಇದೆಲ್ಲ ಒಂದು ಪ್ಲಸ್ ಪಾಯಿಂಟ್ ಜಾಸ್ತಿ ಇದೆ ನೈಟ್ ಡ್ಯೂಟಿ ಮಾಡೋದ್ರಿಂದ. ಬೇಗ ಬೇಗ ಡ್ರಾಪ್ ಆಗುತ್ತೆ, ಒಳ್ಳೆ ಅಮೌಂಟ್ ಕೂಡ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅಷ್ಟೇ ಕೂಡ ರಿಸ್ಕ್ ಇದೆ. ಕೆಲವರು ಧೈರ್ಯವಾಗಿ ಮಾಡೋರು ಮಾಡ್ಬೋದು. ನನಗೆ ಧೈರ್ಯ ಇದೆಯಪ್ಪ, ಯಾರೇ ಬಂದು ನಾನು ಫೇಸ್ ಮಾಡ್ತೀನಿ, ಯಾರಿಗೂ ಹೆದರಲ್ಲ ಅನ್ನೋ ಧೈರ್ಯ ಇರೋರು ಮಾಡಿ, ಖಂಡಿತ ತೊಂದರೆ ಇಲ್ಲ. ಭಯ ಬೀಳೋರು ಇರ್ತಾರಲ್ವಾ, ಅಯ್ಯಪ್ಪ ಯಾರು ಬಂದು ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು, ನಮ್ ಕೈಲಿ ಏನು ಮಾಡಕ್ ಆಗಲ್ಲ ಅಂತ, ದಯವಿಟ್ಟು ಡೈಲಿ ಡ್ಯೂಟಿ ಮಾಡ್ಕೊಳ್ಳಿ, ಸೇಫ್ ಅಂಡ್ ಸೆಕ್ಯೂರ್ ಆಗಿರಿ. ಸುಮ್ಮನೆ ನೈಟ್ ಎಲ್ಲ ರಿಸ್ಕ್ ತಗೊಂಡು ಡ್ಯೂಟಿ ಮಾಡಕ್ ಹೋಗ್ಬೇಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಲೇಟ್ ನೈಟ್ ಮಾಡ್ತಾರೆ ಅವರಿಗೋಸ್ಕರ ಒಂದು ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ಒಂದು ಟಿಪ್ಸ್, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ನಿಮ್ಗೆ ಇಷ್ಟ ಆದ್ರೆ ಒಂದು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಹಾಗೆ ಶೇರ್ ಮಾಡಿ. ಆದಷ್ಟು ಇದು ಡೆಲಿವರಿ ಬಾಯ್ಸ್ಗೆ, ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ, ಎಲ್ರಿಗೂ ತಲುಪಲಿ, ಅವರು ಕೂಡ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.